ದತ್ತಾತ್ರೇಯ ವಾರ್ಡಿನ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾರವರ ಹುಟ್ಟುಹಬ್ಬ ಆಚರಣೆ. 38ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ದತ್ತಾತ್ರೇಯ ವಾರ್ಡ್ನಲ್ಲಿ ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಆಚರಣೆ ಮಾಡಲಾಯಿತು. ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತರು ಹಾಗೂ ದತ್ತಾತ್ರೇಯ ವಾರ್ಡ್ನ ಮೂಲ ನಿವಾಸಿಗಳು ಮತ್ತು ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಹಲವಾರು ಸೋಸೆಯ ಗುಂಪುಗಳು ಅಧ್ಯಕ್ಷರು ಅದರ ಸಮಿತಿಯವರು ಭಾಗಿಯಾಗಿದ್ದರು. ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾರವರಿಗೆ ನಮ್ಮ ವಾಹಿನಿಯ ಮುಖಾಂತರ ಹುಟ್ಟುಹಬ್ಬದ ಶುಭಾಶಯ ಕೋರಿದರು.
ನನ್ನ ಹೆಸರು ಪುಷ್ಪ ಅಂತೇಳಿ. ನಾನು ಕಾಂಗ್ರೆಸ್ಸಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ಈ ದತ್ತಾತ್ರೇಯ ವಾರ್ಡ್ಗೆ ಮಹಿಳಾ ಪ್ರೆಸಿಡೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. 3 ಇಯರ್ಸ್ ಆಯಿತು.
ಇವತ್ತು ಸಂಘ ನಾನು ನಡ್ಸ್ಕೊಂಬಂದಿರೋಂಥ ಸಂಘಗಳಿಂದೆಲ್ಲ ನನಗೆ ಬರ್ಡೇ ವಿಶಸ್ ಮಾಡಬೇಕು ಮತ್ತು ಕೇಕ್ ಕಟ್ ಮಾಡಿಸ್ಬೇಕು ಅಂತ ಈ ಕಾರ್ಯಕ್ರಮನ ಆಯೋಜಿಸಿದ್ರು. ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ನನ್ನ ಇವತ್ತಿನ ಈ ಸಕ್ಸಸ್ನ ಇಷ್ಟು ಚೆನ್ನಾಗಿ ಎಲ್ಲರೂ ಆಚರಿಸ್ಕೊಟ್ಟಿದ್ದಕ್ಕೆ ನಿಮ್ಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಷ್ಟು ಮಾತಲ್ಲಿ ವರ್ಣಿಸಿದ್ರು ಸಾಲಲ್ಲ, ಸಾಕು. ನಾನು ಇಷ್ಟು ಜನ ಸಂಪಾದಿಸಿದ್ದೀನಲ್ಲ ಅನ್ನೋ ಖುಷಿ ನನಗೆ ತುಂಬ ಇದೆ. ಏನೋ ನನ್ನ ಕೈಲಾದ ಚಿಕ್ಕ ಪುಟ್ಟ ಕೆಲಸಗಳನ್ನ ನಿರ್ವಹಿಸ್ಕೊಳ್ತಾ ಹೋಗಿದ್ದೀನಿ. ನಿಮ್ಗೆ ಅದೆಲ್ಲ ತೃಪ್ತಿ ತಂದುಕೊಟ್ಟು ಇವತ್ತಿನ ಈ ದಿನನ ಹೆಚ್ಚು ಖುಷಿ ಕೊಡಿಸಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚು ಮೆರುಗು ತಂದು ಕೊಟ್ಟಿರೋದು ಆ್ಯಕ್ಚುಲಿ ಶಕುಂತಲಾ ಅವರು. ನಾನು ಅದನ್ನ ಹೇಳೋದು ಮರ್ತೆ. ಜಯಚಂದ್ರಣ್ಣ ಕೂಡ ತುಂಬ ಕಷ್ಟಪಟ್ಟು ಇಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಆಯೋಜಿಸಿದ್ರು. ಅವ್ರಿಗೆ ನಾನು ಎಷ್ಟು thanks ಹೇಳಿದ್ರು ಕಮ್ಮಿ. ನಾನು ಯಾವಾಗಲೂ ನೀವು ನನ್ನ ಹಾರ್ಟಲ್ಲಿರ್ತೀರಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಚೆನ್ನಾಗಿ ಕಾರ್ಯಕ್ರಮನ ಆಯೋಜಿಸಿ ಇಷ್ಟು ಯಶಸ್ಸು ತಂದು ಕೊಟ್ಟಿದ್ದಕ್ಕೆ ತುಂಬ thanks. ಇದನ್ನು ಯಾವತ್ತೂ ನಾನು ಮರೆಯಲ್ಲ, ಅಷ್ಟು ಖುಷಿ ತಂದು ಕೊಟ್ಟಿದೆ Shakuntala. Thank you, thank you so much.
ನನಗೂ ಅಷ್ಟೇ ತುಂಬ ಖುಷಿ ಆಗ್ತಾ ಇದೆ ಪುಷ್ ಅವರೇ. ನಮ್ಮ ಒಡ ಹುಟ್ಟಿದ ಅಕ್ಕ ತಂಗಿಗಿಂತ ಹೆಚ್ಚಾಗಿ ನೀವು ಸ್ಪಂದಿಸಿದ್ರಿ, ಅದಕ್ಕೆ ತಕ್ಕಂಗೆ ನಾವು ಸ್ಪಂದಿಸಿದ್ವಿ. ಇಲ್ಲಿ ಬಂದಿರೋ ಎಲ್ಲ ಮಹಿಳೆಯರಿಗೂ ತುಂಬ ತುಂಬ ಧನ್ಯವಾದಗಳು. ಸಂಘದವ್ರಿಗೂ, ಇಲ್ಲಿ ಈ ಏರಿಯಾದಲ್ಲಿ ಇದ್ದಿದ್ದ ಮಹಿಳೆಯರಿಗೆಲ್ಲ ತುಂಬ ಧನ್ಯವಾದಗಳು. ಮತ್ತು ಬಂದಂಥ ಪುರುಷರಿಗೂ ತುಂಬ ಧನ್ಯವಾದಗಳು.
ಹ್ಯಾಪಿ ಬರ್ಡೇ ಪುಷ್ಪ ಅವರೇ.
Thank you.
Thank. ಈ ವಾರ್ಡಲ್ಲಿ ನೀವು ಅಧ್ಯಕ್ಷರಾಗಿ ಇದೇ ಫಸ್ಟ್ ಟೈಮು ಈ ಬರ್ತಡೇ ಮಾಡ್ತಾಯಿದ್ದೀರಿ. ತುಂಬ ಚೆನ್ನಾಗಾಯಿತು. ಹೆಣ್ಮಕ್ಳೆಲ್ಲ ತುಂಬ ಜನ ಬಂದಿದ್ದರು, ತುಂಬ ಚೆನ್ನಾಗಾಯಿತು. ಇದೇ ಥರ ನೀವು ಹಿಂಗೆ ಬೆಳೀರಿ, ಇನ್ನೂ ಇದಾಗಿ ಎಲ್ಲರಿಗೂ ಅನುಕೂಲ ಮಾಡಿಕೊಡಿ, ನೀವು ಮುಂದೆ ನಿಂತು. ಇಷ್ಟು ಹೇಳಿ ನಾನು ಧನ್ಯವಾದ.
ನನ್ನ ಹೆಸರು ಉಷಾ ಅಂತ ಹೇಳ್ಬಿಟ್ಟು. ಇವತ್ತು ಪುಷ್ಪಾ ಮೇಡಮ್ದು ಬರ್ತಡೇ, ಅವ್ರದ್ದು ಹುಟ್ಟಿದ ಹಬ್ಬ ದಿನ ಇವತ್ತು ಅವ್ರಿಗೆ. ಅವರು ನಾವು ಸಂಘ ಶುರು ಮಾಡಿ 3 ವರ್ಷ ಆಯಿತು. ಸಂಘ ಶುರು ಮಾಡಿ ಅವತ್ತಿಂದ ನೋಡ್ತಾ ಇದ್ದೀವಿ. ನಮಗೆ ತುಂಬ ಸಪೋರ್ಟ್ ಆಗಿದ್ದಾರೆ. ಮತ್ತು ಸರ್ಕಾರದ ಏನೇನು ಸೌಲಭ್ಯಗಳಿದೆ ಅದೆಲ್ಲ ನಮಗೆ ಕೊಡಿಸ್ತಾ ಇದ್ದಾರೆ. ನಮ್ಮ ಪರ ಮಾತಾಡ್ತಾರೆ ಎಲ್ಲೋದ್ರೂ ಸಾಹೇಬ್ರ ಹತ್ರ ಹೋಗಿ. ಮತ್ತು ಯಾವುದೇನೆ ನಾವು ಕೇಳ್ಕೊಂಡು ಹೋದರೆ ನಮಗೆ ಒಂದು ಆಧಾರ್ ಕಾರ್ಡ್ ಆಗಲಿ, ಒಂದು ನಮ್ಗೆ ಏನೇ ಸೌಲಭ್ಯಗಳು ಬೇಕು ಅಂದ್ರೆ ಅವ್ರ ಮನೆ ಹತ್ರಕ್ಕೆ ಹೋದರೆ ತುಂಬ ನಮಗೆ ಹೆಲ್ಪ್ ಮಾಡ್ತಾರೆ. ಅವರೇ ಮುಂದೆ ನಿಂತು ಇನಿಷಿಯಲಾಗಿ ಮುಂದೆ ಬಂದು ನಮಗೆಲ್ಲ ಸಹಾಯನೂ ಕೂಡ ಮಾಡ್ತಾರೆ. ಮತ್ತು ನಮಗೆ ನಾವು ಹೋದ ವರ್ಷ ನಾವು ನಮ್ಮ ಸಂಘದಲ್ಲಿ ಇದು ಮಾಡಿದಾಗ ತುಂಬ ಚೆನ್ನಾಗಿ ಬಂದು ನಮಗೆ ನಮ್ಮ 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 ಪುಟ್ಟ ಸಂಘ ಅವಾಗ ಶುರು ಮಾಡಿದ್ವಿ, ನಾವು ಶುರು ಮಾಡಿದ್ವಿ. ಆವಾಗಲೂ ಬಂದು ಪಾಪ ಬಂದು ನಮ್ಮ ಹತ್ರ ಒಂದು 2-3 ಅವರ್ಸ್ ನಮ್ಮ ಜೊತೇಲಿ ಇದ್ದು, ನಮ್ಮ ಜೊತೆ ಒಂಥರ ನಮ್ಮ ಜೊತೆಯವರೇ ನಮ್ಮ ಮನೆಯವರೇ ಆಗಿಯೇ ಇದ್ದು ನಮಗೆ ಈ ಸಂಘನ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ಅವ್ರು ಹುಟ್ಟಿದ ದಿನ ಅವ್ರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಆಯುಷು ಎಲ್ಲ ಕೊಟ್ಟು ಕಾಪಾಡಲಿ. ಹ್ಯಾಪಿ ಬರ್ಡೇ ಅವ್ರಿಗೆ.
ನಮ್ಮ ಸೊಸೆಗೆ ಹುಷಾರಿಲ್ದಿರುವಾಗ ಎಲ್ಲ ಎಲ್ಪ್ ಅವ್ರು ಮಾಡಿದ್ದಾರೆ. ನಾವು ಏನು ಎಲ್ಪ್ ಅಂತ ಹೋದ್ರೂ ಅವ್ರ ಮನೆಗೆ ಮುಂದೆ ನಿಂತು ತಕ್ಷಣ ಮಾಡಿಕೊಡ್ತಾ ಇದ್ದಾರೆ. ನಮ್ಮ ಗ್ರೂಪಿಗೆ ಒಳ್ಳೆ ಸಹಾಯ ಮಾಡ್ತಾ ಇದ್ದಾರೆ. ಏನೇನು ಎಲ್ಪ್ ಇದೆಯೋ ಎಲ್ಲ ಮಾಡಿಸ್ತಾ ಇದ್ದಾರೆ. Wish happy birthday Pushpa ಅವ್ರು.
Thank
ನನ್ನ ಹೆಸರು ಮೀನಾ ಅಂತ. ನನ್ನ ಪುಷ್ಪ ಅಕ್ಕ ಜೊತೆ ಒಂದು 5-6 ವರ್ಷ ವರ್ಕ್, ಒಂದು 2 ವರ್ಷ ವರ್ಕ್ ಮಾಡ್ತಾ ಇದ್ದೀನಿ. ನಂದು ಹಾರ್ಟಿ ವಿಶಸ್ ಟು ಪುಷ್ಪ ಅಕ್ಕ. ನನಗೆ ಸಿಸ್ಟರ್ ಥರ, ಒಂದು ಬ್ಯಾಕ್ ಬೋನ್ ಥರ ನನ್ನ ಜೊತೆ ಇದ್ದಾರೆ. ಒಳ್ಳೆಯದಾಗಲಿ, ವಿಶಸ್ ಎಲ್ಲ, ಗಾಡ್ ವಿಶಸ್ ಎಲ್ಲ ಅವ್ರಿಗೆ ಸಿಗಲಿ. My healthy, good and health, wealth ಎಲ್ಲ ಅವ್ರಿಗೆ ಸಿಗಲಿ ಅಂತ ವಿಶ್ ಮಾಡ್ತೀನಿ ಸರ್. ಏನಕ್ಕ?
ಹಬ್ಬದ ಶುಭಾಶಯಗಳು.
ಹುಟ್ಟಿದ ಹಬ್ಬದ ಶುಭಾಶಯಗಳು.